ಸಾಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅಜಿತ್ ಸಭಾಭವನ ಸೇವಾಸಾಗರ ಶಾಲೆ ಸಾಗರದಲ್ಲಿ ಆರೋಗ್ಯದಲ್ಲಿ ಆತಂಕವೇಕೆ, ಮನಸ್ಸೇ ಹೀಗೇಕೆ, ಮನದ ತಲ್ಲಣಗಳ ಬಗ್ಗೆ ವಿಶೇಷ ಉಪನ್ಯಾಸ ಹಾಗೂ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಹುಲಿಕಲ್ ನಟರಾಜ್,
ಬಂದಿವಿ, ದೇವರೇ ದೇವರೇ ದೇವರೇ, ಶಕ್ತಿ ಶಕ್ತಿ ಅಗಾಧವಾಗಿ ನಂಬ್ಕೊಂಡು ಬಂದಿದ್ವಿ ನಾವು. ಅಟ್ಲೀಸ್ಟ್ ಒಂದು ಸಣ್ಣ ಬ್ಯಾಕ್ಟೀರಿಯಾ, ಕೋವಿಡ್ ವೈರಸ್ ಅದು ಬಂದು ನಮ್ಮಿಂದಲೇ ಸ್ಟಾರ್ಟ್ ಆಯಿತು, ನಮಗೆ ಕಚ್ಚಿತು, ಅನೇಕ ಜನ ಪ್ಯಾನಿಕ್ಕಿಗೆ ಒಳಗಾದ್ವಿ. ಎಲ್ಲಿವರೆಗೂ ನಂಬ್ಕೊ ಬಂದ್ವಲ್ಲ ನಮ್ಮ ಮನಸ್ಸು, ದೇವರ ಶಕ್ತಿ ಇದೆ, ಆ ಶಕ್ತಿ ಇದೆ, ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅಂತ ಬಂದ್ವಲ್ಲ. ಕೋವಿಡ್ ಕಾಲದಲ್ಲೂ ದೇವಸ್ಥಾನಕ್ಕೆ ಬೀಗ ಹಾಕಿದ್ವಿ ನಾವು. ನನ್ನ ಪ್ರಕಾರ ಮನಸ್ಸಿಗೆ ಬೀಗ ಹಾಕಿದ್ವು, ದೇವಸ್ಥಾನಕ್ಕೆ ಬೀಗ ಹಾಕಿದ್ವು ನಾವು. ಯೋಚನೆ ಮಾಡಿ. ಇದೆಲ್ಲದರ ಶಕ್ತಿ ಯಾವುದು ಅಂದ್ರೆ ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನು ಹೇಗೆ ಹರಿಬಿಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ವ್ಯಕ್ತಿತ್ವ, ನಮ್ಮ ನಡವಳಿಕೆ, ನಮ್ಮ ಆಟಿಟ್ಯೂಡ್, ನಮ್ಮ ಬಿಹೇವಿಯರ್ ನಿಂತಿರುತ್ತೆ. ಅದಕ್ಕೆ ಬೆಳಗ್ಗೆದ್ರೆ ಸಮಾಧಾನದಿಂದ ಎದ್ದೇಳಿ, ಒಂದೈದು ನಿಮಿಷ ನಿಮಗಾಗಿ, ನಿಮ್ಮ ಮನಸ್ಸಿಗಾಗಿ ವಿವೇಚನೆಯಿಂದ, ಆಲೋಚನೆಯಿಂದ, ವಿಮರ್ಶೆಯಿಂದ ತೆಗೆದುಕೊಳ್ಳಿ. ನನ್ನ ಈ ನಿದರ್ಶನ.
ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಡಾಕ್ಟರ್ ಎಚ್ ಅಂಜನಪ್ಪನವರು ಆರೋಗ್ಯದಲ್ಲಿ ಆತಂಕವೇಕೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಬಗ್ಗೆ ಸಂವಾದ ಹಾಗೂ ಉಪನ್ಯಾಸ ನೀಡಿದರು.
ಮಾಡ್ತೀರಾ? ಡಯಾಬಿಟಿಸ್, ಸಕ್ಕರೆ ಕಾಯಿಲೆಯವರಿಗೆ ನಾನು ಬಹಳ ಸರಳವಾಗಿ ಹೇಳಿದೆ ಸರ್, ನಾಲ್ಕು ಟೀ ನಾಲ್ಕು ಇಟ್ಕೊಳ್ಳಿ ಅಂತ. ಅವರು ಏನು ಡಾಕ್ಟರ್ ನಾಲ್ಕು ಸರಿ ಟೀ ಕುಡಿಯುವ? ಇಲ್ಲ ಕಣಪ್ಪ, ನಾಲ್ಕು ಟೀ ಅಂದ್ರೆ ತಟ್ಟೆ ತುಂಬ ತರಕಾರಿ ತಿಂಡಿ ಸರಳ. ಇಲ್ಲಪ್ಪ ಮುದ್ದೆ ಸೊಪ್ಪು ತರಕಾರಿ ಉಪವಾಸ ನನ್ನ ಪ್ರಕಾರ. ಇದರಿಂದ ಇನ್ನೊಂದು ಡಯಾಬಿಟಿಸ್ ಅಂತ ತಕ್ಷಣ ನೋಡಿ, ನೀವೆಲ್ಲರೂ ಕೂಡ ಗೌರವದಿಂದ ಹೊರಗಡೆ ಚಪ್ಪಲಿ ಬಿಟ್ಕೊಂಡು ನಾನು ಶೂ ಹಾಕೊಂಡು ಬಂದಿದ್ದೀನಿ. ನಟರಾಜ್ ಅವ್ರ ಮೇಲೆ ಅಥವಾ ಕೇಳಿದ್ರು, ನಾನು ಶೂ ಹಾಕೊಂಬೋದ ಪರವಾಗಿಲ್ಲ ಅಂದರು. ಬಟ್ ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಮ್ಮ, one out of seven is a diabetic in India. India is diabetes capital of the world. ನಾನು ಇದುವರೆಗೂ ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದ್ದೀನಿ. ಆದರೆ ನನ್ನ ಮನಸ್ಸಿಗೆ ಬೇಜಾರಾದಂಥ ಒಂದು ಸಾವಿರಾರು ಆಪರೇಷನ್ಗಳಲ್ಲಿ ಒಂದು ಕಾಫಿಗೆ ಆಂಪ್ಯುಟೇಷನ್ ಆಫ್ ಲೆಗ್.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿ ಟಿ ಸ್ವಾಮಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಸಾಗರ ಹಾಗೂ ಕಾರ್ಯಕ್ರಮದ ಉಪಸ್ಥಿತಿ ಜಿ ಪರಮೇಶ್ವರಪ್ಪ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಶ್ರೀ ಮಾಲತೇಶಪ್ಪ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಕೋಶಾಧ್ಯಕ್ಷರಾದ ಲೋಕೇಶ್ ಕುಮಾರ್, ಗೌರವ ಕಾರ್ಯದರ್ಶಿ ಜಿ ನಾಗೇಶ್, ನಾರಾಯಣಮೂರ್ತಿ ಕಾನ್ಗೋಡು, ಉಮೇಶ್ ಹಿರೇನಲ್ಲೂರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.